ಪರ್ಮಿಷನ್ ಅಲ್ಲ, ಇದ್ದಂಥ ಎಲ್ಲ ವಿಷಯಗಳಲ್ಲಿ ನಾಲ್ಕನ್ನು ನಾವು ಹೆಚ್ಚಿನ ಮಾಹಿತಿಗಾಗಿ ಡೆಫರ್ ಮಾಡಿದ್ದೀವಿ. ಉಳಿದಂತೆ ಎಲ್ಲ ವಿಚಾರಗಳನ್ನ ಅಧಿಕಾರಿಗಳಿಗೆ ಅದನ್ನು ಪರಿಶೀಲಿಸಿ ಅದರ ಎಲ್ಲ ಮಾಹಿತಿಗಳನ್ನ ಅವರು ಅನುಮೋದನೆ ಮಾಡಿರುವಂತಹ ಖಾತ್ರಿಪಡಿಸ್ಕೊಂಡು ನಾವು ಇವತ್ತಿನ ಸಭೆಯ ತೀರ್ಮಾನಗಳನ್ನ ತಗೊಂಡಿದ್ದೇವೆ. ಅದರ ಜೊತೆಗೆ ಎಲ್ಲೆಲ್ಲಿ ವಿನ್ಯಾಸ ನಕ್ಷೆಗಳನ್ನ ಅನುಮೋದನೆ ಮಾಡಬೇಕಾಗಿದೆ ಅಥವಾ ಕಟ್ಟಡ ಕಟ್ಟುವಂತಹ ನಕ್ಷೆನ ಅನುಮೋದನೆ ಮಾಡಬೇಕಾಗಿದೆ ಅಥವಾ ಭೂ ಪರಿವರ್ತನೆಗೆ CDPನಲ್ಲಿ ಇರುವಂಥ ಉದ್ದೇಶ ಮತ್ತು ನಮ್ಮ ಮುಂದೆ ಬಂದಿರುವಂತಹ ಅರ್ಜಿಗಳನ್ನ ಕೂಲಂಕುಷವಾಗಿ ಚರ್ಚಿಸಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸುವಂಥದ್ದಕ್ಕೆ ನಾವು ಅನುಮೋದನೆ ಕೊಟ್ಟಿದ್ದೇವೆ. ಇದರ ಜೊತೆಗೆ ಕೆಲವೊಂದು ಏನು ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಇದಕ್ಕೆ ಸರ್ಕಾರದ ಯೋಜನೆಗಳಿಗಾಗಿ CA ನಿವೇಶನಗಳು ಕೇಳಿರುವಂಥದ್ದು ಎಲ್ಲೆಲ್ಲಿದೆ ಅದನ್ನು ನೇರವಾಗಿ ನಾವು ಅನುಮೋದನೆ ಮಾಡಲ್ಲ. ಎಲ್ಲಿ ಶಾಲಾ ಕಾಲೇಜುಗಳಿದೆ, ಅದರ ಉಪಯೋಗ ಎಲ್ಲಿ ಬರುತ್ತೆ, ಆ ನಿವೇಶನಗಳನ್ನ ಗುರುತಿಸಿ ಮುಂದಿನ ಸಭೆಗೆ ತೊಗೊಂಬನ್ನಿ ಅಂತ ಹೇಳಿದ್ದೇವೆ. ಕಾನೂನುಬದ್ಧವಾಗಿ ನಾವು ಏನು ನಮ್ಮ ಮೇಲೆ ಇರುವಂಥ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡುವಂಥ ಕೆಲಸ ಮಾಡಿದ್ದೇವೆ.
ಅಲ್ಲ, ಒಟ್ಟು ಹೊಸ ಲೇಔಟ್ಗಳು ಅಂತ ಒಟ್ಟು ಎಷ್ಟು?
ಹೊಸ ಲೇಔಟ್ ನನ್ಗೆ ಬೇಕಾಗಿಲ್ಲ ರೀ, ಯಾರ್ದು ಏನು ಅಂತ, ಎಷ್ಟು ಬಂದಿದೆ ಇಲ್ಲ ಲೆಕ್ಕ ಹಾಕೋಕ್ಕಾಗಲ್ಲ.
ಅಲ್ಲ, ಒಟ್ಟು ಎಷ್ಟು? ಅಲ್ಲ, ಎಷ್ಟು ಬಂದಿದೆ ಅಂತ?
ಅದು ಏನು ಸಬ್ಜೆಕ್ಟ್ ಇತ್ತು ಅದನ್ನು ಅನುಮೋದನೆ ಕೊಟ್ಟಿದ್ದೀವಿ.
ಅಲ್ಲ, ಅಂದ್ರೆ ಸರ್, ಈಗ 300 ಲೇಔಟ್ಗಳಿಗೆ ಹೊಸ ಪರ್ಮಿಷನ್ ಸಿಕ್ಕಿದೆ ಅಂತಾರೆ ಅದಕ್ಕೆ.
ನೋಡಿ, ನೀವು ನನ್ನ ಹತ್ರ ಸಂಖ್ಯೆನ ಕೇಳಕ್ಕೆ ಹೋಗಬೇಡಿ. ಯಾವುದು ಕಾನೂನುಬದ್ಧವಾಗಿ ಎಲ್ಲ ಪರಿಶೀಲನೆ ಮಾಡಿ ನಮ್ಮ ಮುಂದೆ ತಂದಿದ್ರು ಅದಕ್ಕೆ ಅನುಮೋದನೆ ಕೊಟ್ಟಿದ್ದೇವೆ.
ಅಲ್ಲ, ಕಾನೂನುಬದ್ಧವಾಗಿ ಎಷ್ಟು ಬಂದಿದೆ ಸರ್?
ಸಂಖ್ಯೆ ನಮ್ಮ ಹತ್ರ ಇಲ್ಲಪ್ಪ. 324 ಸಬ್ಜೆಕ್ಟ್ ಇತ್ತು, ಅದರಲ್ಲಿ 320 ಸಬ್ಜೆಕ್ಟ್ಗೆ ಅನುಮೋದನೆ ಕೊಟ್ಟಿದ್ದೇವೆ. ಅದರ ಜೊತೆಗೆ ಆಡಳಿತಕ್ಕೆ ಸಂಬಂಧಪಟ್ಟಂತಹ ಸಬ್ಜೆಕ್ಟ್ಗಳನ್ನ ಆಯುಕ್ತರು ಮತ್ತು ಅಧ್ಯಕ್ಷರಿಗೆ ಅದರ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ. CA ನಿವೇಶನಗಳ ಹಂಚಿಕೆ ಮಾಡುವಂಥ ಕುರಿತಂತೂ ಕೂಡ ಯಾವುದು ಅಧಿಸೂಚನೆಯಲ್ಲಿ ನಮ್ಮ ಹತ್ರ CA ನಿವೇಶನಗಳು ಬಂದಿತ್ತು, ಅದನ್ನು ತಾತ್ಕಾಲಿಕ ಸರ್ಕಾರ ಅದನ್ನು ತಡೆದಿತ್ತು. ಅದನ್ನು ಪರಿಶೀಲನೆ ಮಾಡುವಂಥದ್ದಕ್ಕೆ ಒಂದು ಸಮಿತಿ ರಚನೆ ಮಾಡುವಂಥ ಅಧಿಕಾರವೂ ಕೂಡ ಆಯುಕ್ತರಿಗೆ ಮತ್ತು ಅಧ್ಯಕ್ಷರಿಗೆ ಬಿಟ್ಟಿದ್ದೇವೆ.
ಸರ್, ಈಗ 50-50 ಅನುಪಾತದಲ್ಲಿ ನಕ್ಷೆಗಳಿಗೆ ಅನುಮತಿ ಕೊಡಬಾರ್ದು ಅನ್ನುವಂಥದ್ದು, ಅದ್ರ ಬಗ್ಗೆ ಚರ್ಚೆ ಆಯ್ತಾ?
ಯಾವುದೋ ಅಂಥದ್ದು ಯಾವುದು ಕೈ ಎತ್ಕೊಂಡಿಲ್ಲ, ಯಾವುದನ್ನು ತಗೊಳಕ್ಕೆ ಹೋಗಲ್ಲ.
ಯಾವ ಚರ್ಚೆ ಆಗಿದೆ?
ಬಟ್ ಒಂದು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, 50-50 ಅನುಪಾತ ಅಥವಾ ಬೇರೆ ಬೇರೆ ವಿಚಾರಗಳಿಗೆ ಇವತ್ತು ಮೂಡ ಇಡೀ ವಿಶ್ವದಲ್ಲೇ ಇದರ ಚರ್ಚೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಆಸ್ತಿಯ ಮಾಲೀಕರು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ, ಇವರ ಆಸ್ತಿ ತಪ್ಪು ದಾಖಲಾತಿಗಳಿಂದ ಅಥವಾ ತಪ್ಪು ಮಾಹಿತಿಯಿಂದ 50-50 ಅನುಪಾತ ಅಥವಾ ಬೇರೆಯವರಿಗೆ ಹಂಚಿಕೆ ಆಗಿದ್ದರೆ ಪ್ರಾಧಿಕಾರ ನಾವು ಒಂದು ಕಂಪ್ಲೇಂಟನ್ನು ನಮೂದಿಸಬೇಕು, ನಮ್ಮ ಆಸ್ತಿಯನ್ನು ಬೇರೆಯವರ ಪಾಲಾಗಿದೆ, ಅದನ್ನು ವಾಪಸ್ ಪಡಿಬೇಕು ಅನ್ನೋ ಚರ್ಚೆ ಇವತ್ತು ನಡೀತು. ನಡೆದಂತಹ ಸಂದರ್ಭದಲ್ಲಿ ನಾನೇ ಅದನ್ನು ಅನುಮೋದನೆಗೆ ಪ್ರಸ್ತಾವನೆಯನ್ನು ನಾನು ಮುಂದಿಟ್ಟೆ. ಅದಾದಮೇಲೆ ಅದಕ್ಕೆ ಕಾನೂನು ಸಲಹೆಗಾರರ ವರದಿಯನ್ನು ತಗೊಂಡು ನಾವು ಮುಂದೆ ಏನು ಮಾಡಬೇಕು ಅನ್ನೋ ಕ್ರಮನ ಮುಂದಿನ ಸಭೆಯಲ್ಲಿ ಮಂಡಿಸ್ತೀವಿ ಅನ್ನೋದು ನಮ್ಗೆ ಹೇಳಿದ್ದಾರೆ. ಪ್ರಾಧಿಕಾರದ ಒಂದು ವಿಚಾರಕ್ಕೆ 3 ತನಿಖಾ ಸಂಸ್ಥೆಗಳು ಇವತ್ತು ಅವರ ತನಿಖೆ ನಡೆಸ್ತಾ ಇರುವಂಥ ಹಿನ್ನೆಲೆಯಲ್ಲಿ ಕಾರ್ಯದರ್ಶಿಗಳಿಗೆ ಏನು ಜವಾಬ್ದಾರಿ ಕೊಡಬೇಕು ಅಥವಾ ಬೇರೆ ಬೇರೆ ಅಧಿಕಾರಿಗಳಿಗೆ ಏನು ಜವಾಬ್ದಾರಿ ಕೊಡಬೇಕು ಅನ್ನೋ ವಿಚಾರದಲ್ಲೂ ಅದು ಆಡಳಿತಕ್ಕೆ ಸಂಬಂಧಪಟ್ಟಂತಹ ಜವಾಬ್ದಾರಿ ಇರೋದ್ರಿಂದ ಆಯುಕ್ತರು ಅದನ್ನು ನೋಡಿ ತೀರ್ಮಾನ ತಗೋಬೇಕು ಅನ್ನೋದು ನಾವು ಹೇಳಿದ್ದೇವೆ. ನಮ್ಮ ಮುಂದೆ ಏನು ಶಿಫಾರಿಸು ಮಾಡುವಂಥದ್ದು ಏನಿತ್ತು, ಸರ್ಕಾರಕ್ಕೆ ಶಿಫಾರಿಸು ಮಾಡುವಂಥ ಸಬ್ಜೆಕ್ಟ್ಗಳು ಏನಿತ್ತು ಅದನ್ನು ನಾವು ಅನುಮೋದನೆ ಕೊಟ್ಟಿದ್ದೇವೆ.
ಅಂದ್ರೆ ಒತ್ತುವರಿ ಆಗಿರೋದಕ್ಕೆ ಕಂಪ್ಲೇಂಟ್ಸಾ?
ಹೌದು, ಏನು ಎಲ್ಲರಿ ಒತ್ತುವರಿ ಅನ್ನೋದಲ್ಲ, ಪ್ರಾಧಿಕಾರ ಭೂ ಸ್ವಾಧೀನ ಪಡಿಸ್ಕೊಂಡು ತನ್ನ ವಶದಲ್ಲಿರುವಂತಹ ಭೂಮಿಯ ಸಂರಕ್ಷಣೆ ಮಾಡುವಂಥದ್ದು ಪ್ರಾಧಿಕಾರ ಜವಾಬ್ದಾರಿ.
ಅಂದ್ರೆ
ಇದಕ್ಕೆ ಸುಳ್ಳು ದಾಖಲಾತಿಗಳು ಅಥವಾ ಬೇರೆ ಬೇರೆ ಮಾರ್ಗಗಳಿಂದ ಬೇರೆಯವರು ನಿವೇಶನಗಳು ಪಡ್ಕೊಂಡಿದ್ದಾರೆ ಅಂತ ಹೇಳಿದಾಗ ಅದನ್ನು ಮುಟ್ಗೋಳು ಹಾಕ್ಕೊಳ್ಳುವಂಥದ್ದಕ್ಕೆ ಇವತ್ತೇನು KR ಕ್ಷೇತ್ರದ ಶಾಸಕರಾದಂಥ ಶ್ರೀವತ್ಸ ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಕೊಟ್ಟಿದ್ದರು. ನಾನು ಮಾಧ್ಯಮದಲ್ಲಿ ಕೇವಲ 14 ನಿವೇಶನಗಳ ಪ್ರಕರಣ ಅಲ್ಲ ಇದು, ಎಷ್ಟು ನಿವೇಶನ 50-50ರಲ್ಲಿ ಕೊಟ್ಟಿದ್ದಾರೆ ಎಲ್ಲವೂ ಮುದ್ಗೋಳು ಹಾಕಬೇಕು ಅನ್ನೋದು ನಾನು ಹಿಂದೆನೂ ಹೇಳಿದ್ದೆ. ಅದೇ ಪ್ರಸ್ತಾವನೆ ನಾನು ಇವತ್ತು ಸಭೆಯಲ್ಲೂ ಮಂಡಿಸಿದ್ದೆ.
ಸ್ವಾಭಿಮಾನಿ ಸಿದ್ದರಾಮಯ್ಯ
ಅದಾಗ್ತಾ ಇದೆ, ಅದು ಪಕ್ಷದಿಂದಲೇ ಮಾಡ್ತಾ ಇದ್ದೀವಿ ನಾವು.
ಕೆಲವರು ಅದಕ್ಕೆ ಪತ್ರ ಬರೆದಿದ್ದಾರೆ.
ಯಾವುದು ಪತ್ರ ಇಲ್ಲ, ಯಾವ ಅಪಸ್ವರ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಹೆಸರನ್ನ ಇಲ್ಲಿ ನಮೂದಿಸೋದಲ್ಲ. ಅಹಿಂದ ಸಮಾವೇಶ ಮೈಸೂರು ಭಾಗದಲ್ಲಿ ಆಗಬೇಕು ಅನ್ನೋದು ಏನು ತೀರ್ಮಾನ ಆಗಿತ್ತು, ಅದು ಹಾಸನ್ನಲ್ಲಿ 5ನೇ ತಾರೀಕು ಮಾಡುವಂಥದ್ದಕ್ಕೆ ಸಿದ್ಧತೆ ಮಾಡ್ಕೋತಾ ಇದ್ದೀವಿ. ಇದೇನು ಅಪಸ್ವರ ನಾನಾ ಭಾಗಗಳಿಂದ ನಾನಾ ಶಾಸಕರು ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಅದನ್ನು ಪರಿಗಣಿಸಿ ಮಾನ್ಯ ರಾಜ್ಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ DK Shivakumar ಅವರು ಈ ಸಮಾವೇಶ ಪಕ್ಷದ ಸಮಾವೇಶವನ್ನಾಗಿ ಮಾರ್ಪಡಿಸಿ ಇದನ್ನು ಪಕ್ಷದಿಂದಲೇ ಮಾಡ್ತಾಯಿದ್ದೀವಿ.
ಅದು ಪಕ್ಷ ಏನು ಸಿದ್ದರಾಮಯ್ಯನವರಿಗೆ ಸ್ಥೈರ್ಯ ತುಂಬುವಂತ ಸಮಾವೇಶನ ಅಥವಾ
ಸಿದ್ದರಾಮಯ್ಯವರು ಕಾಂಗ್ರೆಸ್ ಪಕ್ಷದ ಒಂದು ಹಿರಿಯ ನಾಯಕರು. ಸಿದ್ದರಾಮಯ್ಯರ ಶಕ್ತಿ ಕೊಟ್ಟಾಗ ಅದು ಕಾಂಗ್ರೆಸ್ಗೆ ಸ್ವತಃ ಶಕ್ತಿ ಕೊಟ್ಟಂಗೆ. ಹಾಗಾಗಿ ಈ ಕಾರ್ಯಕ್ರಮ ಕಾಂಗ್ರೆಸ್ಸಿಂದಲೇ ಪಕ್ಷದಿಂದಲೇ ಮಾಡ್ತಾಯಿದ್ದೀವಿ.
ಸಚಿವ ಸಂಪುಟ ಪುನರಚನೆ ಬಗ್ಗೆ ಏನಾದ್ರು ಮಾಹಿತಿ?
ಆ ವಿಚಾರ ಈಗ ನಮ್ಮ ಮುಂದೆ ಇಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ತಳ್ಳಿ ಹಾಕಿದ್ದಾರೆ. ಅದಾದಾಗ ಮಾತಾಡೋಣ.
ಆಕಾಂಕ್ಷಿ ಯಾರಿಲ್ಲ, ಗೆದ್ದಿದ್ದೇನೆ, ಆಡಳಿತ ಪಕ್ಷದಲ್ಲಿದ್ದೇನೆ. ಮಂತ್ರಿ ಆಗುವಂಥ ಅವಕಾಶ ಬಂದಾಗ ನನಗೂ ಆಸೆ ಇದೆ. ಅದು ಆಗುವಂಥ ಸಂದರ್ಭದಲ್ಲಿ ಮಾತಾಡ್ತೇವೆ. ಈಗ ಯಾವುದೇ ಅಂಥ ಪ್ರಸ್ತಾವನೆ ಪಕ್ಷದ ಮುಂದೆ, ವರಿಷ್ಠರ ಮುಂದೆ ಇಲ್ಲ. ಇರೋ ಸರ್ಕಾರದಲ್ಲಿ ಯಾವುದೋ ಸ್ಥಾನ ಖಾಲಿ ಇಲ್ಲದೆ ಇರೋದ್ರಿಂದ ಯಥಾವತ್ತಾಗಿ ಸರ್ಕಾರ ನಡೆಯುತ್ತೆ. ಸರ್ಕಾರಕ್ಕೆ ಬೆಂಬಲ ಕೊಡುವಂಥ ಕೆಲಸ ನಾವು ಮಾಡ್ತೀವಿ.